ಹಲೋ ಪ್ರೀತಿಯ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಿಮಗೆ ಜೀವನದಲ್ಲಿ ಸಂಬಂಧಗಳ ಬಗ್ಗೆ ತಿಳಿಸಿಕೊಡುವ, ಸಂಬಂಧಗಳ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಯಾವತ್ತಾದರೂ ಮಾಡಬೇಕು ಅಂತ ಅನಿಸಿದ್ಯಾ? ನಿಮ್ಮ ಸುತ್ತಮುತ್ತಲು ಇರುವವರ ನಿಮ್ಮ ಸಂಬಂಧಗಳ ಬಗ್ಗೆ ನೀವೊಮ್ಮೆ ಯೋಚನೆ ಮಾಡಬೇಕು ಅಂತ ಅನಿಸಿದ್ಯಾ? ಹಾಗಿದ್ರೆ ಇವತ್ತಿನ ಈ ಸಂಚಿಕೆಯನ್ನ ಪೂರ್ತಿಯಾಗಿ ನೋಡಿ. ಇದರಲ್ಲಿ ನಿಮ್ಮ ಸಂಬಂಧ ಎಷ್ಟು ಗಟ್ಟಿ ಇದೆ, ನಿಮ್ಮ ಸಂಬಂಧಿಕರು ನಿಮ್ಮ ನಿಜವಾದ ಸಂಬಂಧಿಕರ, ನಿಮ್ಮ ನಿಜವಾದ ಹಿತೈಷಿಗಳ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಮುಂದೇನು ಮಾಡಬೇಕು ಅನ್ನುವ ಹೊಸ ದೃಷ್ಟಿಯನ್ನ ಕೊಡುತ್ತೆ. ನಾವೆಲ್ಲ ಈ ಜಗತ್ತಿನಲ್ಲಿ ಬಂದಾಗ ಒಬ್ಬೊಬ್ಬರೇ ಬರ್ತೀವಿ. ಬಂದಾಗ ಗೊತ್ತಾಗುತ್ತೆ, ಓ ಇವ್ರು ನಮ್ಮ ಅಪ್ಪ ಅಮ್ಮ, ಇವ್ರು ನಮ್ಮ ಅಜ್ಜ ಅಜ್ಜಿ, ಇವರು ನಮ್ಮ ಮಾವ ಅತ್ತೆ, ಅಣ್ಣ ತಂಗಿ, ಚಿಕ್ಕಪ್ಪ ಚಿಕ್ಕಮ್ಮ, ಹೀಗೆ ಹಲವಾರು ರಸ್ತೆಗಳು ಒಂದೇ ಕಡೆ ಕೂಡ್ತಾ ಇರುವ ಹಾಗೆ ನಮ್ಗೆ ಬೇರೆ ಬೇರೆ ಸಂಬಂಧಗಳು ಕಾಣಿಸ್ತವೆ. ಈ ಸಂಬಂಧಗಳು ನಮ್ಮನ್ನ ಯಾವುದೋ ಒಂದು ಗುರಿಯನ್ನ ತಲುಪಿಸ್ತವೆ ಅಂತ ನಾವು ಅಂದ್ಕೊಳ್ತೀವಿ. ಇದು ಸಹಜ ಕೂಡ. ಆದ್ರೆ ಈ ಸಂಬಂಧಗಳ ಜೊತೆಗೆ ನಮ್ಗೆ ಬರುವ ಭಾವನೆಗಳು, ಬಂಧಗಳು ನಮ್ಮ ಜೀವನವನ್ನ ಬೇರೆದೇ ಕಡೆಗೆ ಕರ್ಕೊಂಡು ಹೋಗ್ತಾ ಇರ್ತವೆ. ಈ ಸಂಬಂಧಗಳ ಜೊತೆಗೆ ನಮ್ಮ ಭಾವ ಬಂಧಗಳು ಗಟ್ಟಿಯಾದಷ್ಟು ನಮ್ಮ ಜೀವನದ ದಾರಿ ಕೂಡ ನಿರ್ಧಾರ ಆಗುತ್ತೆ. ಸತ್ಯ ತಾನೇ? ನಾವು ಅಮ್ಮ ಅಪ್ಪನ ಸಲುವಾಗಿ ಅಥವಾ ಬೇರೆ ಯಾರ್ದೋ ಸಲುವಾಗಿಯೇ ಬದುಕ್ತಾ ಹೋಗ್ತೀವಿ. ಅವ್ರ ಸಲುವಾಗಿಯೇ ನಮ್ಮ ಜೀವನ ಅವರಿಂದಾಗಿಯೇ ರೂಪ ತಗೊಳ್ತಾ ಹೋಗುತ್ತೆ. ಒಂದು ಅವರನ್ನ ಅವ್ರು ಹೇಳಿದ್ದನ್ನ ವಿರೋಧಿಸ್ತಾ ರೂಪ ತಗೊಳ್ತೀವಿ, ಇಲ್ಲ ಅವ್ರು ಹೇಳಿದ್ದನ್ನ ಒಪ್ಕೊಳ್ತಾ ರೂಪಿಸ್ಕೊಳ್ತೀವಿ. ಹೀಗೆ ಜೀವನದ ಪ್ರತಿ ಮಗ್ಲು ಕೂಡ ಏನಾಗುತ್ತೆ, ನಾವು ಹೀಗೆ ಒಂದು ಹಂತದಲ್ಲಿ ನಿಂತ ಬದುಕಾಗ್ಬಿಡುತ್ತೆ, ನಿಂತ ನೀರಾಗ್ಬಿಡ್ತೀವಿ. ಅದೇ ಸಂಬಂಧಗಳಿಗೆ ಅವೇ ಒಂದು ದಾರಿಗೆ ಪಕ್ಕ ಆಗ್ಬಿಡ್ತೀವಿ. ಈ ಪಕ್ಕವಾಗುವ ಆ ಒಂದು ದಾರಿಗೆ ನಾವು ನಡೆದುಕೊಂಡು ಸಾಗುವಾಗ ನಮ್ಗೆ ಯಾವುದೋ ಒಂದು ಹಂತದಲ್ಲಿ, ಓ ಈ ದಾರಿ ನಮ್ದಲ್ಲ, ಈ ದಾರಿ ನಮ್ದಾಗಿರ್ಲಿಲ್ಲ ಅನ್ನೋದು ಅರ್ಥ ಆಗುತ್ತೆ. ಆವಾಗ ಕಾಲ ಬಹಳಷ್ಟು ಮಿಂಚಿ ಹೋಗಿರುತ್ತೆ. ಈ ಮಿಂಚು ಹೋಗುವ ಈ ದಾರಿ ಮತ್ತು ಸಮಯ ಮತ್ತು ಸಂಬಂಧಗಳ ಚೌಕಟ್ಟಿನೊಳಗೆ ನಿರ್ಮಿತಗೊಂಡ ಬದುಕನ್ನ ಮತ್ತೆ ಕಟ್ಕೊಳ್ಳೋದು ಕಷ್ಟ, ಸುಲಭದ ಮಾತಲ್ಲ. ಜೊತೆಗೆ ಮನಸ್ಸು, ಧೈರ್ಯ ಎಲ್ಲ ಬೇಕು. ಇದನ್ನ ನಾನಿವತ್ತು ಹೇಗೆ ಎತ್ತ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ನಮ್ಮ ನಿಜವಾದ ಸಂಬಂಧಿಕರು ಯಾರು? ನಮ್ಮ ನಿಜವಾದ ಸಂಬಂಧಿಕರು ಹೇಗಿರ್ತಾರೆ? ಅವರಿಗೆ ನಮ್ಮಿಂದ ಯಾವುದೇ ನಿರೀಕ್ಷೆಗಳು ಇರೋದಿಲ್ಲ. ಅಂದ್ರೆ ಅವರ ವೈಯಕ್ತಿಕ ಜೀವನವನ್ನ ಎತ್ತರಕ್ಕೇರಿಸ್ಕೊಳ್ಳೋದಕ್ಕೆ ಅವರು ನಮ್ಮನ್ನ ಬಳಸ್ಕೊಳ್ಳೋದಿಲ್ಲ. ಇದು ನಂಬರ್ 1. ನಂಬರ್ 2, ಅವರಿಗೆ ನಮ್ಮ ಭಾವನೆಗಳು ಮುಖ್ಯ ಆಗುತ್ತವೆ, ನಮ್ಮ ಬದುಕು ಮುಖ್ಯ ಆಗುತ್ತೆ. ಹಾಗೆ ನಮ್ಮ ಬದುಕು ಮತ್ತು ಭಾವನೆಯ ಒಂದು ಪೂರ್ತಿಗೊಳಿಸುವಿಕೆಗಾಗಿ ಅವರು ಯಾವ ತ್ಯಾಗಕ್ಕೂ ಸಿದ್ಧರಾಗಿರ್ತಾರೆ. ಹಾಗೆ ಅವರು ಸದಾ ನಮ್ಮ ಸುಖ, ಸಂತೋಷ, ಅಭಿವೃದ್ಧಿಗಳನ್ನೇ ಬಯಸ್ತಾರೆ. ಮೂರನೇದು ಅಂತಂದ್ರೆ, ಅವರಿಗೆ ಗೊತ್ತಿಲ್ಲದರ ಬಗ್ಗೆ ಅವರು ವಿನಾಕಾರಣ ಸಲಹೆಗಳನ್ನ ಕೊಡೋದಿಲ್ಲ. ನನಗೆ ಗೊತ್ತು, ನೀನು ಹೀಗೆ ಮಾಡಬೇಕು, ನೀನು ಇದೇ ತರ ಇರಬೇಕು ಅಂತ ಅವರು ನಮ್ಮನ್ನ ನಿಯಂತ್ರಿಸುವುದಿಲ್ಲ. ಯಾವುದೇ ವಿಷಯದಿಂದಾಗ್ಲಿ, ಹಣದಿಂದಾಗ್ಲಿ ಅಥವಾ ಬೇರೆ ಯಾವುದೇ ವಿಷಯ, ಹಣಕಾಸು ಹೆಚ್ಚಾಗಿ ಹಣದಿಂದನೇ ನಿಯಂತ್ರಿಸೋದು, ಅದಿಲ್ಲ ಅಂತಂದ್ರೆ ತಮ್ಮ ಪ್ರಭಾವದಿಂದ ನಿಯಂತ್ರಿಸೋದು, ಇಡೀ ಕುಟುಂಬವನ್ನ ನಿಯಂತ್ರಿಸೋದು ಮಾತಿನ ಮೂಲಕನೋ ಅಥವಾ ಇನ್ಯಾವುದ್ರದ ಮೂಲಕ ಮ್ಯಾನಿಪುಲೇಷನ್ ಮಾಡಿ ಅವರು ನಮ್ಮನ್ನ ನಿಯಂತ್ರಿಸೋದಿಲ್ಲ. ಇದು ಮೂರನೇದು. ಆಮೇಲೆ ನಾಲ್ಕನೇದು, ಭಾವನಾತ್ಮಕವಾಗಿ ಯಾವತ್ತೂ ನಮ್ಮನ್ನ ಟ್ರಾಪ್ ಮಾಡೋದಿಲ್ಲ, ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡೋದಿಲ್ಲ. ಉದಾಹರಣೆಗೆ, ನೀನು ನನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ರೆ ಈ ಕೆಲಸ ಮಾಡ್ತೀಯಾ, ನೀನ್ ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡೋದಿಲ್ಲ, ನಿನಗೆ ನನ್ನ ಬಗ್ಗೆ ಇಷ್ಟ ಇಲ್ಲ, ಈ ತರಹ ಭಾವನಾತ್ಮಕವಾದ ಬಲೆಯನ್ನ ಹಣದು ನಮ್ಮನ್ನ ಅವರಿಗೆ ಬೇಕಾದ ಕೆಲಸಗಳನ್ನ ಮಾಡಿಸ್ಕೊಳ್ಳೋದಿಲ್ಲ. ಹೀಗೆ ಈ ನಾಲ್ಕೇ ನಾಲ್ಕು ಸಾಕು. ಅದು ಯಾವುದೇ ಸಂಬಂಧ ಇರಲಿ, ಅದು ಆ ಸಂಬಂಧಿಕರು ನಿಮ್ಮ ಸಂಬಂಧಿಕರ ಅಥವಾ ಅವರೇ ಸಂಬಂಧಿಕರ. ಅರ್ಥ ಆಗ್ತಿದ್ಯಾ ನಾನು ಹೇಳ್ತಿರೋದು? ಅಂದ್ರೆ ಅವರು ತಮ್ಮ ಹಿತಾಸಕ್ತಿಗೆ ನಿಮ್ಮನ್ನ ಬಳಸ್ಕೊಳ್ತಾ ಇದ್ದಾರಾ ಅಥವಾ ನಿಮ್ಮ ಬಗ್ಗೆನೂ ಅವ್ರಿಗೇನಾದ್ರೂ ಕಾಳಜಿ ಇದೆಯಾ ಅನ್ನೋದು ಗೊತ್ತಾಗತ್ತೆ. ಈಗ ಸಂಬಂಧಿಕರು ಯಾರು ಹೇಗಿರ್ಬೇಕು ಅಂತ ಗೊತ್ತಾದ್ಮೇಲೆ ನಿಮ್ಮ ಸುತ್ತಲೂ ಇರೋರಿಗೂ ಮತ್ತೊಂದು ಸಮಸ್ಯೆ ಬರೋದು, ಈ ಸಂಬಂಧಿಕರಲ್ಲಿ ನೆಗೆಟಿವ್ ಸಂಬಂಧಿಕರಿರ್ತಾರೆ. ಅವರು ಸದಾ ಹಳಿಯೋದು, ಜಬ್ಬ ದಡ್ಡ, ಕೆಲ್ಸಕ್ಕೆ ಬಾರದವನು, ಕೆಲ್ಸಕ್ಕೆ ಬಾರದವಳು, ಜವಾಬ್ದಾರಿ ಬೇಜವಾಬ್ದಾರಿ, ಅಲ್ಪವಿದ್ಯಾ ಮಹಾಗರ್ವಿ, ಹೀಗೆ ಬೇಕಾಗಿದ್ದು ಯೂಸ್ಲೆಸ್, ಫೇಕ್ ಫೆಲೋ, ಈ ತರ ನಮ್ಮ ಎದುರಿಗೂ ನಮ್ಮ ಹಿಂದೂ ನಮ್ಮ ಇಮೇಜನ್ನ ಹಾಳು ಮಾಡ್ತಾ ಹೋಗ್ತಾರೆ. ನಮ್ಮ ಸುತ್ತಲೂ ಇರೋರೇ, ನಮ್ಮ ಹತ್ರ ಅಂತ ನಾವು ಅಂದ್ಕೊಂಡಿರೋರೇ ನಮ್ಮ ಇಮೇಜನ್ನ, ನಮ್ಮ ವ್ಯಕ್ತಿತ್ವವನ್ನ ಎದುರು ಮತ್ತು ಹಿಂದೆ ನಾಶ ಮಾಡುವ ಕೆಲಸವನ್ನ ಮಾಡ್ತಾರೆ. ಇದು ಬಹಳಷ್ಟು ಜನರ ಮೋಟಿವೇಶನ್, ಅದರಲ್ಲೂ ಹೆಣ್ಣು ಮಕ್ಕಳ ಮೋಟಿವೇಶನ್ ಅನ್ನ ಹಾಳು ಮಾಡುತ್ತೆ. ಈ ಮೋಟಿವೇಶನ್ ಹಿಂತೆಗೆತದಿಂದಾಗ್ಲೇ ಎಷ್ಟೋ ಹೆಣ್ಮಕ್ಳು ಅತಿ ಹೆಚ್ಚು ಪೊಟೆನ್ಷಿಯಲ್ ಇದ್ರೂನು, ಅತಿ ಹೆಚ್ಚು ಶಕ್ತಿ ಇದ್ರೂನು ಹೊರಗೆ ಬರೋದಿಲ್ಲ. ಗಂಡು ಮಕ್ಕಳಲ್ಲಿ ಒಂದು ರೆಬೆಲಿಯನ್ ಗುಣ ಇರುತ್ತೆ. ನಾನ್ ನೀನಂದನ್ನ ಸುಳ್ಳು ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳುವ ಗುಣ ಗಂಡಿಗೆ ಹುಟ್ಟಿದಾಗ್ಲಿಂದಾನೇ ಇರುತ್ತೆ. ಆದ್ರೆ ಹೆಣ್ಮಕ್ಳಿಗೆ ಹಾಗಿಲ್ಲ. ಅವರಿಗೆ ಅವು ಸ್ವಲ್ಪ ಭಾವನಾತ್ಮಕವಾಗಿ ಭಾವನೆಯಿಂದ ಯೋಚನೆ ಮಾಡೋದ್ರಿಂದಾಗಿ ಈ ಭಾವನೆಗಳು ಏನ್ ಮಾಡ್ತವೆ, ಅವು ಈ ಮನುಷ್ಯನನ್ನ ಆಳಕ್ ಶುರು ಮಾಡ್ತವೆ. ಅದರಲ್ಲಿ ಅದಕ್ಕೆ ಹೆಣ್ಮಕ್ಳು ಬೇಗ ಈಲ್ಡಾಗ್ತಾರೆ. ಸೊ ಹೆಣ್ಣು ಮಕ್ಕಳು ಭಾವನಾತ್ಮಕವಾಗಿ ಈಲ್ಡಾಗೋದನ್ನ ಬಹಳಷ್ಟು ಜನ ಬೇಕಾದ ರೀತಿ ಬಳಸ್ಕೊಳ್ತಾರೆ. ಇದು ಇನ್ನೊಂದು. ಹೆಣ್ಮಕ್ಳು ಬಳಸ್ಕೊಳ್ಳುವ ರೀತಿ ಹೇಗಿರುತ್ತೆ ಅಂದ್ರೆ, ಅವರು ಭಾವನಾತ್ಮಕವಾಗಿ ಬಳಸ್ಕೊಳ್ಳೋದು ಈ ತರ ಬೈದು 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 ಬೈದು. ಉದಾಹರಣೆಗೆ ಗಂಡಂಗೆ ರಾತ್ರಿ ಹೊತ್ತು ಆತ ಹೆಣ್ಣಿನೊಂದಿಗೆ ವೀಕ್ ಆಗಿರ್ತಾನೆ, ಹೆಂಡತಿಯೊಂದಿಗೆ ಏನು ಮಾಡೋದಕ್ಕಾಗೋದಿಲ್ಲ ಅಥವಾ ಹೆಂಡತಿಯೊಂದಿಗೆ ದಾಂಪತ್ಯ ಸುಖವನ್ನ ತಾನು ಕೊಡೋದಕ್ಕಾಗೋದಿಲ್ಲ ಅನ್ನುವ ಕೀಳರಿಮೆ ಇದ್ರೆ ಆತ ಬೆಳಗಾಗೆದ್ದು ಫುಲ್ಲು ಹೆಂಡತಿಯನ್ನ ಕಂಡು ಕಂಡ ಕಡೆ ಅವಮಾನಿಸ್ತಾ ತೊಡಗ್ತಾನೆ. ತನ್ನ ಕೈಲಿ ಆಗದ ಪರಿಸ್ಥಿತಿಯನ್ನ ಆತ ಆ ರೀತಿ ತೀರ್ಸ್ಕೊಳ್ತಾನೆ. ಹಾಗೆ ಒಬ್ಬ ಬಾಸು ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಆ ಹೆಣ್ಣನ್ನ ಬಳಸ್ಕೊಬೇಕು ಅಂತಿರುತ್ತೆ. ಆಕೆ ಸಹೋದ್ಯೋಗಿ ಇರ್ಬೋದು, ಅಥವಾ ಆಕೆ ಕೆಳಗಡೆ ಕೆಲಸ ಮಾಡುವ ವ್ಯಕ್ತಿ ಇರ್ಬೋದು, ಅಥವಾ ಆತ, ಹೀಗೆ ಯಾರೇ ಇರಲಿ, ಆತನಿಂದ ಯಾವ ನಿರೀಕ್ಷೆ ಅಥವಾ ಆಕೆಯಿಂದ ಯಾವ ನಿರೀಕ್ಷೆ ಇದೆಯೋ ಆ ನಿರೀಕ್ಷೆಯನ್ನ ಈಡೇರಿಸ್ತಾ ಇರೋದಿಲ್ಲ. ಆ ನಿರೀಕ್ಷೆಯನ್ನ ಈಡೇರಿಸದೆ ಹೋದಾಗ ಆತನ ಅಥವಾ ಆಕೆಯ ನಿರೀಕ್ಷೆಯಂತೆ ಆಕೆ ಅಥವಾ ಆತ ಇಲ್ಲದೆ ಹೋದಾಗ ಸಹಜವಾಗಿ ಅಸಹನೆ ಮತ್ತೆ ಅಸೂಯೆ ಮತ್ತೆ ದ್ವೇಷ ಈ ಮೂರು ಹುಟ್ಕೊಳ್ಳುತ್ತೆ ಅಸಹಾಯಕತೆಯಿಂದ. ಒಂಥರ ಕೈಲಾಗದೋದವರು ಮೈ ಪರ್ಚ್ಕೊಂಡ್ರು ಅಂತ ಹೇಳ್ತಾರಲ್ಲ ಹಾಗೆ ಅವರು ಅವ್ರ ಕೈಯಲ್ಲಿ ಏನೂ ಆಗ್ತಾ ಇರೋದಿಲ್ಲ. ಅಯ್ಯೋ ಇವ್ರನ್ನ ಏನೋ ಒಂದ್ ಮಾಡ್ಕೊಬೇಕು ಅಂತಿರುತ್ತೆ, ಆಗೋದಿಲ್ಲ. ಹಾಗೆ ಇವ್ರನ್ನ ಹೇಗೋ ಬಳಸ್ಕೊಬೇಕು ಅಂತಿರುತ್ತೆ, ಆಗೋದಿಲ್ಲ. ಇದನ್ನೆಲ್ಲ ಅವರು ಈ ಭಾಷೆಯಲ್ಲಿ ಈ ನೋಯಿಸೋದ್ರಲ್ಲಿ ತುಂಬಾ ಸಂತೋಷವನ್ನ ಪಡ್ಕೊಳ್ತಾರೆ ಮತ್ತೆ ಅಸಹಾಯಕತೆಯನ್ನ ಅವ್ರು ಹಾಗೆ ಹೊರಗಾಕ್ತಾ ಇರ್ತಾರೆ.
ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಮಾನದಂಡಗಳನ್ನ ಇಟ್ಕೊಂಡು ಹತ್ರದಲ್ಲಿರುವ ಸಂಬಂಧಿಕರನ್ನ ನಾವು ಅಳೆಯಬೇಕು. ಈ ಸಂಬಂಧಿಕರನ್ನ ಅಳೆದಾಗ ಅವರು ಎಲ್ಲಿ ನಿಂತ್ಕೊಳ್ತಾರೆ, ಅವರ ಮಾನದಂಡದಲ್ಲಿ ನೀವು ಎಷ್ಟು ಆಯಾ ಸಂಬಂಧಗಳು ಮತ್ತು ಆ ಸಂಬಂಧಿಕರು ಎಷ್ಟು ಮಾರ್ಕ್ಸನ್ನ ನೀವು ಕೊಡ್ತೀರಿ, ಅದನ್ನ ನೀವು ಗಮನಿಸಿ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಯೊಂದಿಗೆ ನಿಮ್ಗೆ ಅತ್ಯಂತ ಗಾಢವಾದ ಸಂಬಂಧ ಇದೆ. ಅದು ರಕ್ತ ಸಂಬಂಧವೂ ಆಗ್ಬೋದು, ಸಾಮಾಜಿಕ ಸಂಬಂಧವೂ ಆಗಿರ್ಬೋದು. ಈ ಸಂಬಂಧ ನಿಮ್ಗೆ ಎಷ್ಟು ಲಾಭ ಕೊಡುತ್ತೆ ಅನ್ನೋದನ್ನ ನಾನು ಹೇಳೋದಿಲ್ಲ, ಯಾಕಂದ್ರೆ ಸಂಬಂಧ ಈ ಲಾಭ ನಷ್ಟದ ವ್ಯವಹಾರವನ್ನ ಮೀರಿದ್ದು. ಆದ್ರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಬೆಳವಣಿಗೆಗೆ ಇದು ಎಷ್ಟು ಪೂರಕವಾಗಿದೆ, ನಿಮ್ಮ ಮನಸ್ಸನ್ನ ಎಷ್ಟು ಸಾರಿ ನೋಯಿಸಿದೆ, ನಿಮ್ಮನ್ನ ಎಷ್ಟು ಸಾರಿ ತಲೆ ತೆಗೆಸುವ ಹಾಗೆ ಮಾಡಿದೆ, ನಿಮ್ಮ ಮೌಲ್ಯಗಳನ್ನ ನೀವು ಎಷ್ಟು ಸಾರಿ ಅವರಿಗೋಸ್ಕರ, ಆ ಸಂಬಂಧಕ್ಕೋಸ್ಕರ ತೆತ್ತಿದ್ದೀರಾ, ಹಾಗೆ ಅವರು ನಿಮ್ಮ ಈ ತ್ಯಾಗಗಳನ್ನಾಗ್ಲಿ ಅಥವಾ ನಿಮ್ಮ ಭಾವನೆಗಳನ್ನಾಗ್ಲಿ ಎಷ್ಟು ಸಾರಿ ಅರ್ಥ ಮಾಡಿಕೊಂಡು ಸ್ಪಂದಿಸಿದ್ದಾರೆ, ಇದನ್ನೆಲ್ಲ ಇಟ್ಕೊಂಡು ಆ ಸಂಬಂಧಕ್ಕೊಂದು ಅಂಕಗಳನ್ನ ಕೊಡಿ. ಈ ಅಂಕಗಳು 50ರ ಮೇಲಿದ್ರೆ ಆ ಸಂಬಂಧವನ್ನ ಇಟ್ಕೊಳ್ಳಿ. ಆ ಸಂಬಂಧ 50ಕ್ಕಿಂತ ಕಡಿಮೆ ಇದ್ರೆ ಆ ಸಂಬಂಧಕ್ಕೆ ಆದಷ್ಟು ಬೇಗ ಗುಡ್ ಬೈ ಹೇಳಿ. ಇದರಿಂದ ನೀವು ಜೀವನದಲ್ಲಿ ತುಂಬ ಎತ್ತರಕ್ಕೆ ಹೋಗೋದು ಗೊತ್ತಿಲ್ಲ, ಆದ್ರೆ ನೋಯೋದು ಮಾತ್ರ ತಪ್ಪುತ್ತೆ, ನೋಯಿಸ್ಕೊಳ್ಳೋದು ತಪ್ಪುತ್ತೆ, ಪ್ರತಿ ಬಾರಿ ಕುಗ್ಗಿಸ್ಕೊಳ್ಳೋದು ತಪ್ಪುತ್ತೆ. ಸೊ ಇವಾಗ ನೀವು ಈ ಮಾನದಂಡದ ಮೇಲೆ ಸಂಬಂಧಗಳನ್ನ ಅರ್ಥ ಮಾಡಿಕೊಂಡು ಅದರಂತೆ ನೀವು ಆ ಸಂಬಂಧವನ್ನ ನಿಭಾಯಿಸ್ತಾ ಹೋದಾಗ ನಿಮ್ಮ ಜೀವನ ಹೆಚ್ಚು ಸಮೃದ್ಧತೆಯಿಂದ, ಪರಿಪೂರ್ಣತೆಯಿಂದ, ಅದೆಲ್ಲಕ್ಕಿಂತ ಹೆಚ್ಚಿಗೆ ಗುಣಮಟ್ಟ, ನಿಮ್ಮ ಜೀವನದ ಗುಣಮಟ್ಟ ಹೆಚ್ಚು ಉತ್ತಮವಾಗುತ್ತೆ. ಹೇಳ್ತಾರಲ್ಲ, ಎಲ್ಲ ಇದ್ದು ಯಾರು ಇಲ್ಲದೆ ಇರೋದಕ್ಕಿಂತ ಯಾರು ಇಲ್ದೇನೆ the best ಆಗಿ ಬದುಕ್ಬೋದು. ಅದು ಒಬ್ಬ ಪ್ರಬುದ್ಧ ವ್ಯಕ್ತಿಯ ಲಕ್ಷಣ. ಪ್ರಬುದ್ಧ ವ್ಯಕ್ತಿಯ ಲಕ್ಷಣಗಳು ಯಾವ್ಯಾವುದು ಅನ್ನೋದನ್ನ ನಾನು ಗುರುವಾರದ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ವಿಷಯಗಳಿದೆ ನಿಮ್ಗೆ ನಾನು ಹೇಳುವ ವಿಚಾರಗಳು. ಈ ಸಂಬಂಧದ ಬಗ್ಗೆ ಇಷ್ಟು ಹೇಳ್ತಾ ಇದ್ದೀನಿ. ಇದು ನಿಮ್ಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಧನ್ಯವಾದಗಳು. ನಮಸ್ಕಾರ.